ಮೃತ ಸೌಜನ್ಯ ಮನೆಗೆ BY Vijayendra ತಂಡ ಭೇಟಿ ಕೊಟ್ಟಿದೆ. ಇವತ್ತು ಸೌಜನ್ಯಳ ತಾಯಿ ಜೊತೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು ಮಾತುಕತೆ ನಡೆಸಿದ್ರು. ಸೌಜನ್ಯಗೆ ನ್ಯಾಯ ಸಿಗಬೇಕು, ಸಿಗುವ ದೃಷ್ಟಿಯಿಂದ ಕೈ ಜೋಡಿಸುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮುಂದಿನ ತನಿಖೆಯಲ್ಲಿ ಬಿಜೆಪಿಯಿಂದ ಪೂರ್ತಿ ಸಹಕಾರ ಬೆಂಬಲ ಸಿಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ನ ವೆಚ್ಚವನ್ನು ನಾವೇ ಭರಿಸ್ತೀವಿ. ಸೌಜನ್ಯ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ನ ವೆಚ್ಚ, ಖರ್ಚು ವೆಚ್ಚಗಳೇನಿದ್ರೂ ಕೂಡ ನಾವೇ ಭರಿಸ್ತೀವಿ ಅದನ್ನು ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಸಂಸದ ಬ್ರಿಜೇಶ್ ಚೌಟ, ಮಾಜಿ ಶಾಸಕ ಪ್ರೀತಂ ಗೌಡ, ಶಾಸಕ ಹರೀಶ್ ಪೂಂಜಾರಿಂದ ವಿಜಯೇಂದ್ರ ಅವರು ಜೊತೆಯಲ್ಲಿದ್ದರು, ಎಲ್ಲರೂ ಕೂಡ ಜೊತೆಯಲ್ಲಿದ್ದರು. ಆಗ ಈ ಸಂದರ್ಭದಲ್ಲಿ ಅವರು ಸೌಜನ್ಯ ಅವರ ಮನೆಗೆ ಭೇಟಿ ಕೊಟ್ಟು ಅಲ್ಲಿ ಅವರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಮೃತ ಸೌಜನ್ಯ ಮನೆಗೆ BY Vijayendra ತಂಡ ಭೇಟಿ ಕೊಟ್ಟಿದೆ. ಇವತ್ತು ಸೌಜನ್ಯಳ ತಾಯಿ ಜೊತೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು ಮಾತುಕತೆ ನಡೆಸಿದ್ರು. ಸೌಜನ್ಯಗೆ ನ್ಯಾಯ ಸಿಗಬೇಕು, ಸಿಗುವ ದೃಷ್ಟಿಯಿಂದ ಕೈ ಜೋಡಿಸುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮುಂದಿನ ತನಿಖೆಯಲ್ಲಿ ಬಿಜೆಪಿಯಿಂದ ಪೂರ್ತಿ ಸಹಕಾರ ಬೆಂಬಲ ಸಿಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ನ ವೆಚ್ಚವನ್ನು ನಾವೇ ಭರಿಸ್ತೀವಿ. ಸೌಜನ್ಯ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ನ ವೆಚ್ಚ, ಖರ್ಚು ವೆಚ್ಚಗಳೇನಿದ್ರೂ ಕೂಡ ನಾವೇ ಭರಿಸ್ತೀವಿ ಅದನ್ನು ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಸಂಸದ ಬ್ರಿಜೇಶ್ ಚೌಟ, ಮಾಜಿ ಶಾಸಕ ಪ್ರೀತಂ ಗೌಡ, ಶಾಸಕ ಹರೀಶ್ ಪೂಂಜಾರಿಂದ ವಿಜಯೇಂದ್ರ ಅವರು ಜೊತೆಯಲ್ಲಿದ್ದರು, ಎಲ್ಲರೂ ಕೂಡ ಜೊತೆಯಲ್ಲಿದ್ದರು. ಆಗ ಈ ಸಂದರ್ಭದಲ್ಲಿ ಅವರು ಸೌಜನ್ಯ ಅವರ ಮನೆಗೆ ಭೇಟಿ ಕೊಟ್ಟು ಅಲ್ಲಿ ಅವರಿಗೆ ಸಾಂತ್ವನವನ್ನು ಹೇಳಿದ್ದಾರೆ.